ನಮಸ್ತೆ ಸ್ನೇಹಿತರೆ, KNOWLEDGE GEM YouTube ಚಾನಲ್ಗೆ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ಜಗತ್ತಿನಲ್ಲಿ ನಾವು ಬಯಸಿದಂತಹದ್ದು ಎಲ್ಲವೂ ಸಿಗಲಿಕ್ಕೆ ಸಾಧ್ಯವಿಲ್ಲ. ಹಾಗೆ ಸಿಕ್ಕರೆ ನಾವು ಬಯಸಿದಂಥ ಬಯಕೆಗಳಿಗೆ ಅರ್ಥವೇ ಇರುತ್ತಿರಲಿಲ್ಲ. ಆದ್ದರಿಂದಲೋ ಏನೋ ನಾವು ಬಯಸಿದ್ದು ಪ್ರತಿಯೊಂದು ನಮಗೆ ಸಿಗಲಿಕ್ಕೆ ಅಥವಾ ದಕ್ಕಲಿಕ್ಕೆ ಸಾಧ್ಯವೆಂಬುದು ಇಲ್ಲವೇ ಇಲ್ಲ. ಕೆಲವೊಂದಿಷ್ಟು ಸಿಗಬಹುದು ಅಥವಾ ಕೆಲವೊಂದಷ್ಟು ಸಿಗದೇನೂ ಸಹಿತ ಇರಬಹುದು. ಬಯಕೆ ಎನ್ನುವುದು ಎಲ್ಲರಿಗೂ ಇದ್ದದ್ದೇ. ಆದರೆ ಆ ಬಯಕೆಗಳನ್ನು ಈಡೇರಿಸಿಕೊಳ್ಳಲು ನಮಗೆ ಮುಖ್ಯವಾಗಿ ಬೇಕಾಗಿರುವುದು ಸಂಕಲ್ಪ ಶಕ್ತಿ. ಆ ಸಂಕಲ್ಪ ಶಕ್ತಿ ಅನ್ನುವುದು ನಮ್ಮಲ್ಲಿದ್ದರೆ ಮಾತ್ರ ನಾವು ಬಯಸಿದ್ದು ಬಯಸಿದಷ್ಟು ಸಿಗಬಹುದು. ಸಂಕಲ್ಪ ಶಕ್ತಿಯು ದೃಢವಾಗಿರದಿದ್ದರೆ ನಾವು ಬಯಸಿದ್ದು ಯಾವುದೂ ನಮಗೆ ದೊರೆಯಲಿಕ್ಕೆ ಸಾಧ್ಯವೇ ಇಲ್ಲ. ಅದು ಅಲ್ಲದೆ ಬಯಕೆಗಳು ನಮ್ಮ ಮಿತಿಯಲ್ಲಿಯೇ ಇರಬೇಕು. ನಮ್ಮ ಯೋಗ್ಯತೆ ಅರ್ಹತೆಗೆ ತಕ್ಕಂತೆ ಬಯಕೆಗಳಿದ್ದಾಗ ಮಾತ್ರ ಅವುಗಳಿಗೆ ಒಂದು ಅರ್ಥವೆನ್ನುವುದು ಇರುತ್ತದೆ. ಯೋಗ್ಯತೆ ಅರ್ಹತೆಗಳನ್ನು ಮೀರಿದ ಬಯಕೆಗಳು ಈಡೇರಲಿಕ್ಕೆ ಸಾಧ್ಯವೇ ಇಲ್ಲ. ಹಾಗೇನಾದರೂ ಈಡೇರಬೇಕಾದರೆ ಸಂಕಲ್ಪ ಶಕ್ತಿಯು ಬಹಳಷ್ಟು ಗಟ್ಟಿಯಾಗಿರಬೇಕು, ದೃಢವಾಗಿರಬೇಕು. ಹಾಗೂ ಹಾಗೂ ಕಾಯ ವಾಚ ಮನಸ ನಾವು ಆ ಕೆಲಸವನ್ನೇ, ಆ ಸ್ಥಿತಿಯನ್ನೇ ನಾವು ಗೌರವಿಸಬೇಕು. ಆಗ ಮಾತ್ರ ನಾವು ಬಯಸಿದ್ದು ಸಿಗಬಹುದಾಗಿದೆ. ನಾವು ಏನೇ ಬಯಸಿದರೂ ನಮ್ಮ ಅರ್ಹತೆಯನ್ನು ಮರೆಯಬಾರದು. ಆ ಬಯಸಿದ ಬಯಕೆಯು ನಮಗೆ ದೊರೆಯುವಂತಿದ್ದಾಗ ಮಾತ್ರ ಆ ರೀತಿ ಬಯಸಿಕೊಳ್ಳುವುದು ಒಳ್ಳೆಯದಾಗಿದೆ. ಸ್ನೇಹಿತರೆ, ಈ ನಮ್ಮ ವಿಡಿಯೋ ತಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗದಿದ್ದರೆ ಸಬ್ಸ್ಕ್ರೈಬ್ ಆಗಿ ಎಂದು ಕೇಳಿಕೊಳ್ಳುತ್ತೇನೆ. ಧನ್ಯವಾದಗಳು.